ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ದಿನದ ಈ ವಿಶೇಷ ವಿಡಿಯೋದಲ್ಲಿ ಮೇಷರಾಶಿಯವರಿಗೆ ಸಂಬಂಧಿಸಿದಂತೆ ಅಚ್ಚರಿಯ ಸಂಗತಿಗಳು ಹೊರಬರಲಿವೆ. ಸಾಮಾನ್ಯವಾಗಿ ಕೇಳಿದರೆ ಆಶ್ಚರ್ಯವಾಗುವ, ಕೆಲವರಿಗೆ ಹೃದಯ ತಟ್ಟುವಂತಹ ಸತ್ಯಗಳು ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ನಡೀತಾ ಇವೆ. ನಿಮ್ಮ ಸ್ವಭಾವ, ನಿಮ್ಮ ನಿರ್ಧಾರಗಳು, ನೀವು ಯಾರನ್ನು ಹೇಗೆ ನಂಬಿದ್ದೀರಿ, ಯಾವ ಕ್ಷಣದಲ್ಲಿ ಯಾವ ದಿಕ್ಕಿಗೆ ಹೋಗಿದ್ದೀರಿ ಎಂದ ಒಂದು ಪ್ರತಿಯೊಂದು ವಿಷಯ ಕೂಡ ಈಗ ಬಯಲಿಗೆ ಬರ್ತಾ ಇದೆ. ಇದು ನಿಮಗೆ ಇಷ್ಟವಾದರೂ ಆಗಬಹುದು, ಇಷ್ಟ ಆಗದೇ ಇರಬಹುದು, ಆದರೆ ಸತ್ಯ ಎಂದಿಗೂ ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ. ಡಿಸೆಂಬರ್ ಇಪ್ಪತ್ತಾರರಿಂದ ಡಿಸೆಂಬರ್ ಮೂವತ್ತೊಂದರ ಒಳಗಡೆ ಮೇಷರಾಶಿಯವರಿಗೆ ಒಬ್ಬ ಮಹಿಳೆಯ ಮೂಲಕ ಇಪ್ಪತ್ತೈದು ವರ್ಷಗಳಿಂದ ಕಾಡ್ತಾ ಇದ್ದ ಒಂದು ದಾರಿದ್ರ್ಯದಿಂದ ಮುಕ್ತಿ ಸಿಗುವ ಯೋಗ ಬರ್ತಾ ಇದೆ. ಹಣ, ಆಸ್ತಿ, ಭಾಗ್ಯ ಎಲ್ಲವೂ ಕೂಡ ಒಂದೇ ಸಮಯದಲ್ಲಿ ನಿಮ್ಮ ಹರಿದು ಬರುವ ಸಾಧ್ಯತೆ ಇದೆ. ಆದರೆ ಇಲ್ಲಿ ಒಂದು ಸಣ್ಣ ತಪ್ಪು ನೀವು ಮಾಡಿದರೆ ಆ ಭಾಗ್ಯನೇ ಕೈ ತಪ್ಪುವ ಒಂದು ಅಪಾಯ ಕೂಡ ಇದೆ. ಈ ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಅನೇಕ ಟ್ವಿಸ್ಟ್ಗಳು ಎದುರಾಗ್ತದೆ. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಹಣ ಉಳಿತಾ ಇಲ್ಲ ಅಂತ ನೀವು ಅಂದ್ಕೊಂತೀರಾ. ನೀವು ಸಂಪಾದಿಸಿದ ಹಣ ನಿಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ ಅಂತ ಎಷ್ಟೋ ಸಲ ಅನುಭವಿಸಿದ್ದೀರಾ. ನೀವು ಎಷ್ಟೇ ದುಡಿದ್ರೂ ಫಲ ಅನ್ನೋದು ಸಿಗ್ತಾ ಇಲ್ಲ ಅಂತ ನಿಮಗೆ ಅನಿಸಿದೆ. ಇದಕ್ಕೆ ಕಾರಣ ನಿಮ್ಮ ಶ್ರಮವಲ್ಲ, ನಿಮ್ಮ ಸ್ವಭಾವ. ನೀವು ಹಣವನ್ನು ಗಳಿಸುವಲ್ಲಿ ಶಕ್ತರಾಗಿದ್ರೂ ಕೂಡ ಅದನ್ನು ಹೇಗೆ ಉಳಿಸ್ಕೊಳ್ಬೇಕು ಅಂತ ನೀವು ದುರ್ಬಲರಾಗಿದ್ದೀರಿ. ಈ ಸತ್ಯವನ್ನು ನೀವು ಒಪ್ಕೊಂಡಿದ್ದೆ ಆದರೆ ಈ ಕೆಲವೇ ಕೆಲವು ದಿನಗಳಲ್ಲಿ ನಿಮಗೆ ಬದಲಾವಣೆ ಸಾಧ್ಯವಾಗುತ್ತೆ. ಮೇಷರಾಶಿಯವರು ಎಲ್ಲರನ್ನೂ ಕೂಡ ಸುಲಭವಾಗಿ ನಂಬಿಬಿಡ್ತಾರೆ. ಒಂದು ಸಿಹಿ ಮಾತು ಆಡಿದರೆ ಅವರ ಮಾತುಗಳಿಗೆ ನೀವು ಮರಳಾಗುವ ಗುಣ ನಿಮ್ಮಲ್ಲಿದೆ. ಇದೇ ನಿಮ್ಮ ಜೀವನದಲ್ಲಿ ಮತ್ತೆ ಮತ್ತೆ ನಷ್ಟಕ್ಕೆ ಕಾರಣವಾಗ್ತಾ ಇದೆ. ನೀವು ದುಡಿತೀರಾ, ಆದರೆ ಲಾಭ ಪಡೆಯುವವರು ಬೇರೆಯವರಾಗಿರ್ತಾರೆ. ಲಾಭ ಪಡೆಯುವವರು ಬೇರೆ, ನೀವು ಹೀಗೆ ಯೋಚನೆ ಮಾಡ್ತಾ ಇರ್ತೀರಿ, ಆದರೆ ಫಲವನ್ನು ಅನುಭವಿಸುವವರು ಮಾತ್ರ ಬೇರೆಯವರಾಗಿರ್ತಾರೆ. ಇದರಿಂದ ನಿಮಗೆ ಒಳಗೊಳಗೆ ನಿಮಗೆ ಅಸಮಾಧಾನ, ಬೇಸರ, ಗಿಲ್ಟ್ ಎಲ್ಲವೂ ಕೂಡ ಹುಟ್ಟುತ್ತೆ. ನಾನು ಇಷ್ಟು ಮಾಡಿದರೂ ಕೂಡ ನನಗೇನು ಸಿಗಲಿಲ್ಲ ಅಂತ ಒಂದು ಭಾವನೆ ನಿಮ್ಮನ್ನು ಕಾಡುತ್ತೆ. ಮೇಷರಾಶಿ ಕಾಲಪುರುಷನ ಮೊದಲ ರಾಶಿ, ಅಂದರೆ ತಲೆ. ತಲೆ ಬಲವಾಗಿದ್ರೂ ಕೂಡ ಕೆಲವೊಮ್ಮೆ ಅದೇ ತಲೆ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಅತಿಯಾದ ಧೈರ್ಯ, ಅತಿಯಾದ ಆತ್ಮವಿಶ್ವಾಸ, ಅತಿಯಾದ ಮಾತು ಇವು ಕುಟುಂಬ ಜೀವನದಲ್ಲಿ ಕಲಹಕ್ಕೆ ಕಾರಣವಾಗುತ್ತೆ. ಮಾತು ಕಡಿಮೆ ಮಾಡಿದರೆ ಸಮಸ್ಯೆ ಅರ್ಧಕ್ಕೆ ಪರಿಹಾರ ಆದಂತೆಯೇ ಆಗೋದು. ನಿಮ್ಮ ಮಾತಿನ ತೂಕವನ್ನು ನೀವು ಅರಿತುಕೊಳ್ಬೇಕು. ನೀವು ಏನು ಮಾಡ್ತಿದ್ದೀರಾ, ಏನು ಮಾತಾಡ್ತಾ ಇದ್ದೀರಾ,
ಅದು ನಿಮ್ಮ ಲಕ್ಷ್ಯದಲ್ಲಿ ಇರಬೇಕು.
ಇಲ್ಲದೇ ಇದ್ದರೆ ಸಣ್ಣ ವಿಚಾರ ದೊಡ್ಡ ಜಗಳವಾಗುವ ಸಾಧ್ಯತೆ ಇರುತ್ತೆ. ಈ ಸಮಯದಲ್ಲಿ ಶನಿಯ ಸ್ವಭಾವದಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಕಡಿಮೆ ಇರುತ್ತೆ. ನಿದ್ದೆ ಸರಿಯಾಗಿ ಬರೋದಿಲ್ಲ, ಮಲಗಿದ್ರೂ ಕೂಡ ಸಣ್ಣ ಶಬ್ದಕ್ಕೆ ಎಚ್ಚರವಾಗುತ್ತೆ. ಮನಸ್ಸು ಸದಾ ಯೋಚನೆಗಳಿಂದ ತುಂಬಿರುತ್ತೆ. ಇದಕ್ಕೆ ಭಯಪಡುವ ಅಗತ್ಯ ಇಲ್ಲ. ಇದು ಶಾಶ್ವತ ಸಮಯ ಅಲ್ಲ. ಇದಕ್ಕೆ ಅತ್ಯುತ್ತಮ ಪರಿಹಾರ ಅಂದರೆ ಕಾಲಭೈರವ ಆರಾಧನೆ. ಕಾಲಭೈರವನು ಶನಿಗೆ ಗುರು. ನೀವು ಕಾಲಭೈರವನನ್ನು ಆರಾಧನೆ ಮಾಡಿದರೆ ಶನಿಯ ಕಠಿಣತೆ ಸ್ವಯಂವಾಗಿ ಕಡಿಮೆಯಾಗುತ್ತೆ. ಹಣದ ವಿಷಯದಲ್ಲಿ ಒಂದು ಮಹತ್ವದ ಎಚ್ಚರಿಕೆ ಇದೆ. ಮೇಷರಾಶಿಯವರು ದೊಡ್ಡ ಹೆಸರಿನಲ್ಲಿ ಒಂದು ತಮ್ಮ ಹೆಸರಿನಲ್ಲಿನೇ ಆಸ್ತಿ ಅಥವಾ ದೊಡ್ಡ ಒಂದು ಹಣವನ್ನು ಇಟ್ಕೊಳ್ಳೋದು ನಿಮಗೆ ಲಾಭಕರವಾಗಿ ಇರೋದಿಲ್ಲ. ನಿಮ್ಮ ಹೆಸರಿನಲ್ಲಿ ಆಸ್ತಿ ಇದ್ದರೆ ಅದು ಮಾರಾಟ
ಬಿಡುತ್ತೆ ಅಥವಾ ಅದರ ಮೌಲ್ಯ ಹೆಚ್ಚು ಆಗೋದಿಲ್ಲ.
ಆದರೆ ಅದೇ ಆಸ್ತಿಯನ್ನು ನೀವು ನಿಮ್ಮ ತಾಯಿ, ನಿಮ್ಮ ಹೆಂಡತಿ ಅಥವಾ ನಂಬಿಕೆಯ ಮಹಿಳೆಯ ಹೆಸರಿನಲ್ಲಿ ನೀವು ಇಟ್ಟರೆ ಅದು ಅದ್ಭುತವಾಗಿ ಬೆಳೆಯುತ್ತೆ. ಅದಕ್ಕಾಗಿಯೇ ನಿಮ್ಮ ಭಾಗ್ಯಕ್ಕೆ ಮಹಿಳೆಯ ಪಾತ್ರ ಅತ್ಯಂತ ಪ್ರಮುಖವಾಗುತ್ತೆ. ಆ ಮಹಿಳೆ ನಿಮ್ಮ ದಾರಿದ್ರ್ಯವನ್ನು ದೂರ ಮಾಡುವ ಸಾಧನವಾಗಿರ್ತಾಳೆ. ನಿಮ್ಮ ಖಾತೆಯಲ್ಲಿ ಹಣ ಇದ್ದರೆ ಅದು ನಿಲ್ಲೋದಿಲ್ಲ. ಆದರೆ ಕುಟುಂಬದ ಸದಸ್ಯರ ಖಾತೆಯಲ್ಲಿ ಹಣ ಇಟ್ಟರೆ ಅದು ಹಣ ಉಳಿಯುತ್ತೆ, ಬೆಳೆಯುತ್ತೆ. ಇದು ಅಸಹಜವಾಗಿ ನಿಮಗೆ ಅಸಹಜ ಅಂತ ಅನಿಸಿದ್ರೂ ಕೂಡ ನಿಮ್ಮ ಜೀವನದ ಸತ್ಯ. ಇದನ್ನು ಒಪ್ಪಿಕೊಂಡು ನೀವು ನಡೆದುಕೊಂಡ್ರೆ ನಿಮ್ಮ ಆರ್ಥಿಕ ಸ್ಥಿತಿ ಕ್ರಮೇಣ ಬಲವಾಗುತ್ತೆ. ಮೇಷರಾಶಿಯವರು ಚರರಾಶಿ, ಒಂದು ಜಾಗದಲ್ಲಿ ನಿಲ್ಲೋದಿಲ್ಲ. ಸದಾ ಹೊಸ ಆಲೋಚನೆ, ಹೊಸ ಪ್ರಯೋಗ, ಇದು ನಿಮ್ಮ ಶಕ್ತಿ ಕೂಡ, ದುರ್ಬಲತೆ ಕೂಡ ಇದೆ. ಯೋಚನೆ ಬಂದ ತಕ್ಷಣ ಕಾರ್ಯರೂಪಕ್ಕೆ ತರುವುದನ್ನು ಸ್ವಲ್ಪ ನಿಯಂತ್ರಿಸಿದರೆ ನಿಮ್ಮ ಜೀವನದ ದಿಕ್ಕೇ ಬದಲಾಗುತ್ತೆ. ಎಲ್ಲರನ್ನು ನಂಬುವುದನ್ನು ನೀವು ಕಡಿಮೆ ಮಾಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಈ ಸಮಯದಲ್ಲಿ ರಾಹು ನಿಮಗೆ ವಿಶೇಷ ಬೆಂಬಲವನ್ನು ನೀಡ್ತಾ ಇದೆ. ಮುಂದಿನ ಎರಡು ಮೂರು ವರ್ಷಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸಾಧನೆ ಖಂಡಿತವಾಗಿ ಆಗುತ್ತೆ. ಅದು ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಆಗಿರುತ್ತೆ. ಆದರೆ ಅದಕ್ಕಾಗಿ ನೀವು ನಿಮ್ಮ ಸ್ವಭಾವವನ್ನು ಸ್ವಲ್ಪ ಬದಲಿಸ್ಕೊಳ್ಬೇಕು. ಕೊನೆಗೆ ಒಂದು ಮಾತು ಹೇಳೋದಾದರೆ, ನಿಮ್ಮ ಜೀವನದಲ್ಲಿ ಶಾಂತಿ, ಸ್ಥಿರತೆ, ಹಣದ ನಿಲುವು ಬೇಕೆಂದರೆ ಕಾಲಭೈರವನ ಸ್ಮರಣೆ ಮಾಡಿ. ವಾರಕ್ಕೆ ಕನಿಷ್ಠ ಅಂದರೂ ಒಂದು ಬಾರಿ ಕಾಲಭೈರವಾಷ್ಟಕ ಪಠಣೆ ಮಾಡಿ. ಕೋಪ, ಅಹಂಕಾರ, ಅತಿಯಾದ ಮಾತು ಇವುಗಳನ್ನು ನಿಯಂತ್ರಣ ಮಾಡಿ. ನಿಮ್ಮ ಜೀವನದಲ್ಲಿ ಮಹಿಳೆಯರನ್ನು ಗೌರವಿಸಿ ಅವರ ಹೆಸರಿನಲ್ಲಿ ಆಸ್ತಿ, ಹಣ ಇಟ್ಟರೆ ನಿಮ್ಮ ಭಾಗ್ಯ ಬಲವಾಗುತ್ತೆ. ಈ ನಿಯಮಗಳನ್ನು ನೀವು ಪಾಲಿಸಿದರೆ ಮೇಷರಾಶಿಯವರು ಖಂಡಿತವಾಗಿಯೂ ಜೀವನದಲ್ಲಿ ಮೇಲಕ್ಕೆ ಬರ್ತಾರೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಎಂದು ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.